ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಚಿತ್ರದುರ್ಗದ ಬುದ್ಧನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಿನ್ನೆ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಎದೆಹಾಲಿನ ಮಹತ್ವ ಕುರಿತು ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಅರಿವು ಮೂಡಿಸಲಾಯಿತು.
ರವೀಂದ್ರ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಹ ಬರುತ್ತೆ. ಕಳೆ ಬರ್ತದೆ, ಮುಖದಲ್ಲಿ ಕಳೆ ಇದ್ರೆ ಆರೋಗ್ಯನೇ ಹೆಚ್ಚಿಗೆ ಆಗ್ತದೆ. ಸ್ಲಮ್ ಏರಿಯಾದಲ್ಲಿ, ವಲಯಗಳಲ್ಲಿ ನಮ್ಮ ಈ ಒಂದು ಸ್ತನ್ಯಪಾನ ಸಪ್ತಾಹ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ನಾಯ್ಕ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು.
ನಾವು ಸಾಮಾನ್ಯವಾಗಿ ನಾನು ಚೆಕ್ ಮಾಡ್ತಾ ಇದ್ದೆ ಸ್ಟಾರ್ಟಿಂಗ್ ಅಲ್ಲಿ ತಾಯಿ ಹಾಲು
ಜಿಲ್ಲಾ ಆರ್ಸಿಎಚ್ ಆರೋಗ್ಯಾಧಿಕಾರಿ ಡಾ ಡಿಎಂ ಅಭಿನವ್, ಮಗು ಜನಿಸಿದ ಒಂದು ಗಂಟೆಯೊಳಗೆ ತಾಯಿಯ ಎದೆಹಾಲು ನೀಡಬೇಕು. ಮಗು ಹುಟ್ಟಿದ ದಿನದಂದು ಆರು ತಿಂಗಳು ಎದೆಹಾಲು ಬಿಟ್ಟು ಬೇರೆ ಆಹಾರ ನೀಡಬಾರದು. ಎರಡು ವರ್ಷಗಳ ನಂತರ ಎದೆಹಾಲಿನ ಜೊತೆಗೆ ಪೂರಕ ಆಹಾರವನ್ನು ಹಂತ ಹಂತವಾಗಿ ನೀಡಬೇಕೆಂದು ತಿಳಿಸಿದರು.
ಈ ತರ ಒಂದು ಕಾರ್ಯಕ್ರಮಕ್ಕೆ ನಾನು ಹೋಗಿ ಬಂದಿದ್ದೀನಿ, ಅಲ್ಲಿ ಡಾಕ್ಟರ್ ಹೇಳಿದ್ದಾರೆ, ಹಾಗಾಗಿ ಎದೆ ಹಾಲು ನಾನು ಕುಡಿಸೇ ಕುಡಿಸ್ತೀನಿ ಅಂತ ಹೇಳಿ ನೀವು ಕುಡಿಸೋಂಗೆ ಎಲ್ಲ ತರ ಕೆಲಸ ಮಾಡ್ಬೇಕಾಗತ್ತೆ.
ಜಿಲ್ಲಾ ಚಿಕಿತ್ಸಕ ಡಾ ಎಸ್ಪಿ ರವೀಂದ್ರ, ಮಗುವಿಗೆ ಎದೆಹಾಲು ನೀಡುವುದರಿಂದ ಹಲವು ಸೋಂಕುಗಳಿಂದ ರಕ್ಷಿಸಬಹುದು.
ಅದೆಲ್ಲ ನಿಮಗೆ ಗೊತ್ತಿರೋ ವಿಷಯ.
ಇದರ ಮಹತ್ವ ಅರಿತು ಪೋಷಕರು ಮಗುವಿಗೆ ಕಡ್ಡಾಯವಾಗಿ ಎದೆಹಾಲು ನೀಡಬೇಕು ಎಂದರು.
ನಾವು ಸಹ ಎದೆ ಹಾಲು ಕುಡ್ದೇ ನಾವು ಬೆಳೆದು ಬಂದಿರೋದು ಇಲ್ಲಿವರೆಗೂ. ಸೊ ಹಾಗಾಗಿ ನಾವು ನಮ್ಮ ಮಕ್ಕಳಿಗೂ ಸಹ ಇದರಿಂದ ನಾವು ವಂಚಿತರಾಗದಂಗೆ ನಾವು ಕಾಪಾಡೋದು ಬಹಳ ಮುಖ್ಯ ಇದೆ.